ಕರ್ಣ, ಅರ್ಜುನನು ಹೇಗೆ ಸಮಾನೋ ನೀನು ಕೂಡ ನನಗೆ ಮೈದುನಂತೆ ಸಮಾನ. ಬಾ, ಈ ರಥದಲ್ಲಿ ಕುಳಿತುಕೊಳ್ಳು ಬಾ, ಏಕೆ ಅಂಜುತ್ತಿರುವೆ ಬಾ.
ಬೇಡ ಕೃಷ್ಣ ಬೇಡ, ನಿನ್ನ ಸರಿಸಮಾನ ಕೂಡಲು ನನಗೆ ಅರ್ಹತೆ ಇಲ್ಲ. ಬೇಡ ಕೃಷ್ಣ ಬೇಡ.
ಇಲ್ಲಿ ಕರ್ಣ, ಇಲ್ಲಿ ಕೌರವರು ಬೇರೆಯವರಲ್ಲ, ಇಲ್ಲಿ ಪಾಂಡವರು ಬೇರೆಯವರಲ್ಲ, ಯಾದವರು ಬೇರೆಯವರಲ್ಲ, ಇಲ್ಲಿ ಎಲ್ಲಾರು ಒಂದೇ. ಕುಂತಿ ಪಡೆದ ಐದು ಮಂತ್ರಗಳಲ್ಲಿ ಮೊದಲು ನೀನು ಜನಿಸಿದೆ, ಆನಂತರ ಉಳಿದವರು ಜನಿಸಿದರು.
ಮೊದಲು ನಾನು ಜನಿಸಿದನ ಕೃಷ್ಣ?
ಹೌದು, ಮೊದಲು ನೀನು ಜನಿಸಿದ. ನಿನ್ನ ಪೂರ್ವ ಜನ್ಮದ ಕತೆ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ಈಗ ನಾನು ನಿನಗೆ ಹೇಳುತ್ತೇನೆ ಕೇಳು ಕರ್ಣ.
ಹೇಳು ಕೃಷ್ಣ ಹೇಳು.
ಕುಂತಿಯು ಮದುವೆ ಹಾಕಿತ ಮೊದಲು ಆ ಸೂರ್ಯನ ವರಬಲದಿಂದ ನಿನ್ನನ್ನು ಜನಿಸಿದಳು. ಆನಂತರ ಊರಿನ ಜನ ಕುಂತಿಯು ಮದುವೆ ಹಾಕಿತ ಮೊದಲು ಒಂದು ಮಗುವನ್ನು ಹೆತ್ತಿದ್ದಾಳೆ ಎಂದು ಊರಿನ ಜನ ಮಾತಾಡುತ್ತಾರೆ ಎಂದು ನಿನ್ನ ತಾಯಿ ಹೆದರಿ ಅರ್ಧ ರಾತ್ರಿಯಲ್ಲಿ ನಿನ್ನನ್ನು ತೆಗೆದುಕೊಂಡು ಒಯ್ದು ಸಮುದ್ರ ದಂಡೆಯಲ್ಲಿ ಬಿಡುತ್ತಾರೆ. ಆಗ ನೀನು ಆಗ ನೀನು ತೇಲಾಡುತ್ತಾ ತೇಲಾಡುತ್ತಾ ಸಮುದ್ರ ದಂಡೆಯಲ್ಲಿ ಹೋಗುತ್ತೆ. ಆಗ ನೀನು ಬೇರೆಯವರ ಕೈಯಲ್ಲಿ ಸಿಕ್ ಸಿಕ್ಕು ಬಿಟ್ಟಾಗ ಅವರು ಯಾರ ಮಗೋ ಏನೋ ಇದು ಅಂದು ನಿನ್ನನ್ನು ಎತ್ತಿಕೊಂಡು ಒಯ್ದು ನಿನ್ನನ್ನು ಸಾಕಿ ಸಲಹಿ ವಿದ್ಯಾಭ್ಯಾಸವನ್ನು ಕೂಡ ಕೊಡುತ್ತಾರೆ. ಆಗ ನಿನ್ನ ವಿದ್ಯಾಭ್ಯಾಸ ನೀನು ಮಾಡುವಾಗ ನಿನ್ನ ಸ್ನೇಹಿತನಾಗುತ್ತಾನೆ ದುರ್ಯೋಧನ. ಈಗ ನೀನು ದೊಡ್ಡವನಾಗಿದೆ, ಈಗ ಕೂಡ ನಿನ್ನ ಒಡೆಯನು ಸುದೇ ಆಗಿದ್ದಾನೆ ಅವನು. ನಿನ್ನ ಪೂರ್ವ ಜನ್ಮದ ಕತೆ ನಾನು ಈಗ ಹೇಳಿದೆ, ಗೊತ್ತಾಯ್ತೇ ಕರ್ಣ?
ಗೊತ್ತಾಯ್ತು ಕೃಷ್ಣ. ಈ ಭೂಮಿಯ ಒಡೆಯನಾಗಲು ನನಗೆ ಆಸೆ ಇಲ್ಲ. ಈ ಭೂಮಿ ಈ ಸಂಪತ್ತಿಗೆ ಸೋಲುವವನು ನಾನಲ್ಲ, ಈ ಭೂಮಿಯ ಒಡೆಯನು ನಾನಲ್ಲ. ನನಗಿರುವುದು ಒಂದೇ ಆಸೆ, ದುರ್ಯೋಧನರ ಶತ್ರುವಿನ ಕುತ್ತಿಗೆಯನ್ನು ಕತ್ತರಿಸಿ ತರುವ ಭರವಸೆಯಲ್ಲಿದ್ದೇನೆ ಕೃಷ್ಣ. ನೀನು ನನ್ನ ಪೂರ್ವ ಜನ್ಮದ ಕಥೆಯನ್ನು ಹೇಳಿ ನನ್ನನ್ನು ಸಂಕಷ್ಟಕ್ಕೆ ಸಿಲುಕಿಸಿಬಿಟ್ಟೆ ಅಲ್ಲ ಕೃಷ್ಣ. ಹೇಳು, ನಿನ್ನ ಆಸೆ ಏನು?
ಕರ್ಣ, ನನ್ನ ಆಸೆ ಅವರ ಜೊತೆ ನೀನು ಕೂಡಿ ಬಾಳಬೇಕು, ಅವರನ್ನು ನೀನು ತೊಂದರೆ ಕೊಡಬಾರದು.
ಇಲ್ಲ ಕೃಷ್ಣ ಇಲ್ಲ, ಅವರಿಗೆ ನಾನು ತೊಂದರೆ ಕೊಡುವುದಿಲ್ಲ. ಆದರೆ ನಾನು ಅವರ ಜೊತೆ ಕೂಡಿಕೊಂಡು ಹೋಳ ಬಾಗಲು ಸಾಧ್ಯವೇ ಇಲ್ಲ. ನನ್ನನ್ನು ಆಶೀರ್ವದಿಸು ಕೃಷ್ಣ, ಹೋಗಿ ಬರ್ತೇನೆ.
ಹೋಗಿ ಬಾ, ಒಳ್ಳೇದಾಗಲಿ ಕರ್ಣ.